ಉಪ್ಪಿನ ಕರೆ ಕಟ್ಟಿರುವಂಥ ಬಕೆಟನ್ನು ಕೇವಲ 2 ನಿಮಿಷದಲ್ಲಿ ಕ್ಲೀನ್ ಮಾಡಿ ನೋಡಿ, ನೀವು ಕೂಡ ಶಾಕ್ ಆಗ್ತೀರಾ. ಹೌದು ಸ್ನೇಹಿತರೆ, ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಉಪ್ಪಿನ ಕರೆ ಕಟ್ಟಿರುವಂಥ ಬಾತ್ರೂಮ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಟ್ಯಾಪ್ ಆಗಿರ್ಬೋದು ಅಥವಾ ಬಕೆಟ್ಗಳಾಗಿರ್ಬೋದು, ಜಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕ್ಲೀನ್ ಆಗುತ್ತೆ ಈ ಒಂದು ಸಿಂಪಲ್ ಟಿಪ್ನಿಂದ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಹಳೆಯ ಕರೆ ಕಟ್ಟಿರುವಂಥ ಬಕೆಟ್ಗಳನ್ನು 5 ನಿಮಿಷದಲ್ಲಿ ಕ್ಲೀನ್ ಮಾಡೋಣ. ಈ ಒಂದು ಸೀಕ್ರೆಟ್ ಟಿಪ್ಸ್ ಗೊತ್ತಿದ್ದರೆ ಸಾಕು. ಫಸ್ಟ್ ನಾನಿಲ್ಲಿ ಒಂದು ಪ್ಲ್ಯಾಸ್ಟಿಕ್ ಬೌಲ್ನ ತೊಗೊಂಡಿದ್ದೀನಿ. ಸೊ ಪ್ಲ್ಯಾಸ್ಟಿಕ್ ಬೌಲ್ನ ತೊಗೊಂಡು ಇದರಲ್ಲಿ ನಾನು ಹಾಕ್ತಿರುವಂಥ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಮತ್ತೇನು ಬೇಡ. ಇದಕ್ಕೆ ಫಸ್ಟು ಡಿಟರ್ಜೆಂಟ್ ಪೌಡರ್ನ ತಗೊಳ್ಳಿ. ಸೊ ಮನೆಯಲ್ಲಿ ನೀವು ಯೂಸ್ ಮಾಡುವಂಥ ಡಿಟರ್ಜೆಂಟ್ ಪೌಡರ್ನ ತಗೊಳ್ಳಿ. ಆ ಕ್ವಾಂಟಿಟಿ ಏನಿದೆ ಸ್ವಲ್ಪ ಕಮ್ಮಿನೇ ಇಟ್ಕೊಳ್ಳಿ, ಜಾಸ್ತಿ ಬೇಕಾಗೋದಿಲ್ಲ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು baking soda. So baking soda ಏನಿದೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಸಬೀನಾ. ಸೊ ಪಾತ್ರೆ ತೊಳೆಯುವಂಥ ಸಬೀನಾ ಪುಡಿ ಸಿಗುತ್ತೆ. ಸೊ ಸಬೀನಾ ಪುಡಿ ಎಲ್ಲರ ಮನೆಯಲ್ಲೂ ಅವೈಲೇಬಲ್ ಇರುತ್ತೆ. ಸೊ ಸಬೀನಾ ಪುಡಿ ಏನಿದೆ ಅದನ್ನು ತಗೊಳ್ಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ಸಬೀನಾ ಪುಡಿನ ಮತ್ತು ನಾನು ನಿಮಗೆ ಹೇಳಿರುವಂಥ ಡಿಟರ್ಜೆಂಟ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಈ ಮೂರನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದಾದಮೇಲೆ ಇದಕ್ಕೆ ಹಾರ್ಪಿಕ್ನ ಯೂಸ್ ಮಾಡ್ಕೋಬೇಕು. ಬಕೆಟ್ನ ಕ್ಲೀನ್ ಮಾಡೋಕ್ಕೆ ಹಾರ್ಪಿಕ್ ಒಂದು ಬೆಸ್ಟ್ ಆಪ್ಷನ್. ಕೇವಲ ಟಾಯ್ಲೆಟ್ ಅಲ್ಲದೆ ಜಗ್ ಆಗಿರ್ಬೋದು ಅಥವಾ ಬಕೆಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡುತ್ತೆ. ಆದರೆ ಅದರ ಕ್ವಾಂಟಿಟಿ ಏನಿದೆ ಸ್ವಲ್ಪ ಕಮ್ಮಿನೇ ತೊಗೋಬೇಕಾಗತ್ತೆ. ಈ ಬಾತ್ರೂಮ್ ಟೈಲ್ಸ್ನೆಲ್ಲ ತೊಳಿಬೇಕಾದ್ರೆ ಯೂಸ್ ಮಾಡ್ತೀವಲ್ಲ, ಅಷ್ಟು ತೊಗೋಬಾರ್ದು. ಜಸ್ಟ್ ಒಂದೇ ಒಂದು ಸ್ಪೂನ್ ಆಗುವಷ್ಟು ಹಾರ್ಪಿಕ್ನ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ತೊಗೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಬುರುಗ್ ಬರೋವರೆಗೂ ಕಲಿಸ್ಬಿಟ್ಟು ಅದಾದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಸಾಕು ಸ್ನೇಹಿತರೆ. ಬಕೆಟ್ ಆಗಿರ್ಬೋದು, ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಅಂತ ಟ್ಯಾಪ್ಸ್ ಆಗಿರ್ಬೋದು, ಈ ಸ್ಟೀಲಿನ ಟ್ಯಾಪ್ಸ್ಗಳೆಲ್ಲ ಕರೆ ಕಟ್ಬಿಟ್ಟಿರುತ್ತೆ. ಈ ಉಪ್ಪಿನ ಕಲೆಗಳೇನಿದೆವಲ್ಲ ಬ್ರೌನ್ ಕಲರ್ ಆಗಿಬಿಟ್ಟಿರುತ್ತೆ ಅಥವಾ ಒಂಥರ ಗಟ್ಟಿ ಗಟ್ಟಿ ಆಗಿಬಿಟ್ಟಿರುತ್ತೆ, ಆ ಜಾಗದಿಂದ ಹೋಗ್ತಾನೆ ಇರಲ್ಲ. ಈ ಒಂದು ಲಿಕ್ವಿಡ್ನ ನೀವು ತಯಾರು ಮಾಡಿಕೊಂಡು ಅದನ್ನು ನೀವೇನಿದೆ ಒಂದು 5 ನಿಮಿಷಗಳ ಕಾಲ ಹಚ್ಚಿಬಿಡಿ ಟ್ಯಾಪಿಗೆ, ಎಲ್ಲ ಕ್ಲೀನ್ ಆಗುತ್ತೆ. ಇಲ್ಲಿ ನಾ ಬಕೆಟ್ನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ವೈಟ್ ವೈಟ್ ಆಗಿದೆ ಬಕೆಟು. ಈ ರೀತಿ ಬಕೆಟ್ ವೈಟ್ ಆಗಿರುವಂಥ ಬಕೆಟ್ನ ನಾನು ಇಲ್ಲಿ ಇಷ್ಟು ನೀಟಾಗಿ ತೊಳೆದು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಈ ಒಂದು ಟಿಪ್ನ ಮಾತ್ರ ನೀವು ಮರಿಲಾರ್ದೆ ಟ್ರೈ ಮಾಡಿ ನೋಡಿ, ಮಾಡಿದ ಮೇಲೆ ಬಂದು ಕಮೆಂಟ್ ಮಾಡಿ ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ಕ್ಲೀನಾಗಿದೆ ಅಂತೇಳಿ. ಪದೇ ಪದೇ ಇದೇ ರೀತಿ ಆಗ್ತಾ ಇದೆ ಅಂದರೆ ನೀವು ತಿಂಗಳಿಗೆ ಒನ್ ಟೈಮ್ ಆದರೂ ಕ್ಲೀನ್ ಮಾಡಿ. ಯಾಕಂತಂದರೆ ನಮ್ಮಲ್ಲಿ ಯೂಸ್ ಮಾಡುವಂಥ ನೀರೇನಿದೆ ಅದು ಉಪ್ಪಿನ ನೀರಿದ್ದರೆ ಈ ರೀತಿ ಕಟ್ಕೊಳುತ್ತೆ. ಸ್ವೀಟ್ ನೀರಿದ್ದರೆ ಅಷ್ಟು ಹೆಚ್ಚು ಆಗೋದಿಲ್ಲ, ಬಟ್ ಉಪ್ಪಿನ ನೀರಿದ್ದರೆ ಈ ರೀತಿ ಹಾಗೆ ಆಗೋದಂತೂ ಸಹಜ. ಅದನ್ನು ನಾವು ಎಷ್ಟೇ ಮಾಡಿದರೂ ಕ್ಲೀನ್ ಆಗೋದಿಲ್ಲ ಅನ್ನೋ ಹಾಗಿದ್ರೆ 15 ಡೇಸಿಗೊಮ್ಮೆ ಅಥವಾ ಮಂತ್ಲಿ ಒನ್ ಟೈಮ್ ಈ ರೀತಿ ಮಾಡಿ. ನಾರ್ಮಲ್ಲಾಗಿ ನೀವು ಮನೇಲಿ ಯೂಸ್ ಮಾಡುವಂಥ ಪಾತ್ರೆ ತೊಳೆಯೋ ಸೋಪಿನಿಂದ ಆದರೂ ತಿಕ್ಕೋಬೋದು. ಆದರೆ ಈ ಒಂದು ಟಿಪ್ ಏನಿದೆ ಅದನ್ನು ಮಾತ್ರ ನೀವು ಮಂತ್ಲಿ 2 ಟೈಮ್ಸ್ ಆದರೂ ಯೂಸ್ ಮಾಡಿ. ಅದಾದಮೇಲೆ ಮೇನ್ ಇನ್ನೊಂದೇನಪ್ಪ ಅಂದರೆ ಹಾರ್ಪಿಕ್ ಯೂಸ್ ಮಾಡಿ ಇರೋದ್ರಿಂದ ನೀವು ಬೇಕಾದ್ರೆ ಗ್ಲೌಸ್ನ ಯೂಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಒಬ್ಬೊಬ್ಬರಿಗೆ ಆಗಿ ಬರೋದಿಲ್ಲ. ಸೊ ಹಾಗಾಗಿ ಕಂಪಲ್ಸರಿ ಗ್ಲೌಸ್ನ ಯೂಸ್ ಮಾಡಿ. ನೋಡಿ, ನಾ ಇಲ್ಲೆಲ್ಲ ತಿಕ್ಕಿದ ಮೇಲೆ ತೊಳೆದು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತೇಳಿ. ಎಷ್ಟೇ ವೈಟ್ ವೈಟ್ ಆಗಿರುವಂಥ ಪ್ಯಾಚಸ್ ಏನಿದೆ ಎಲ್ಲವೂ ಕೂಡ ಕ್ಲಿಯರ್ ಆಗಿದೆ, ಅಷ್ಟು ನೀಟಾಗಿದೆ. ಇಲ್ಲಿ ಸ್ವಲ್ಪನೂ ಕೂಡ ವೇಸ್ಟ್ ಅನಿಸೋದಿಲ್ಲ. ನೀವು ಮಾಡುವಂಥ ಒಂದೊಂದು ಟಿಪ್ಸ್ ಏನಿದೆ ಅವು ಯೂಸ್ ಆಗಬೇಕು. ಸೊ ಹಾಗಾಗಿ ನಾನು ಕೂಡ ಟ್ರೈ ಮಾಡಿ ಆಮೇಲೆ ನಿಮಗೆ ಹೇಳೋದು. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡೋಕ್ಕೆ ಧನ್ಯವಾದ.